ಇವತ್ತು December 6. ಇವತ್ತಿನ ದಿನ ಮುಸ್ಲಿಮರ ಪಾಲಿಗೆ ಕಪ್ಪು ದಿನ. ಕಾರಣ ಏನು ಗೊತ್ತಾ? ಇವತ್ತಿನ ದಿನವಾಗಿದೆ ಭಾರತದ ಮುಸ್ಲಿಮರ ಅಭಿಮಾನವಾಗಿದ್ದ ಬಾಬರಿ ಮಸ್ಜಿದನ್ನು ಧ್ವಂಸಗೊಳಿಸಿದ ದಿನ. ಕಾಲ ಮರೆತರೂ ನಾವು ಮರೆಯಲ್ಲ ಬಾಬರಿ ಮಸ್ಜಿದನ್ನು. ಮುಂದಿನ ಪೀಳಿಗೆಗೆ ನಾವು ತಿಳಿಸಿಕೊಡುವೆವು, ಮಕ್ಕಳೇ, ಇಲ್ಲೊಂದು ಬಾಬರಿ ಮಸ್ಜಿದ್ ಇತ್ತು. 100 ಅಲ್ಲ, 1000 ವರ್ಷ ಕಳೆದರೂ ಸರಿ, ಬಾಬರಿ ಮಸ್ಜಿದನ್ನು ಮುಸ್ಲಿಮರಿಗೆ ಮರೆಯಲು ಸಾಧ್ಯವೇ ಇಲ್ಲ. ಇನ್ನೊಂದು ವಾಸ್ತವವನ್ನು ಪ್ರತಿಯೊಬ್ಬರೂ ತಿಳಿಯಲೇಬೇಕು. ವಾಲ್ಮೀಕಿ ರಾಮನ ಕುರಿತು ಬರೆಯುವಾಗ ಎಲ್ಲಿಯೂ ಕೂಡ ಹೇಳಿಲ್ಲ ರಾಮ ಜನಿಸಿದ್ದು ಬಾಬರಿ ಮಸ್ಜಿದ್ ಇರುವ ನೆಲದಲ್ಲಿಯಾಗಿದೆ ಎಂದು ಎಲ್ಲಿಯೂ ಹೇಳಿಲ್ಲ. ರಾಮನ ಕುರಿತು ರಾಮನ ಮಹಿಮೆ, ಗುಣ, ಧೈರ್ಯ ಎಲ್ಲವನ್ನು ವಿವರಿಸಿದ ತುಳಸೀದಾಸರು ಎಲ್ಲಿಯೂ ಕೂಡ ರಾಮ ಜನಿಸಿದ್ದು ಬಾಬರಿ ಮಸ್ಜಿದ್ ಇರುವ ಜಾಗದಲ್ಲಿ ಎಂದು ಎಲ್ಲಿಯೂ ಹೇಳಿಲ್ಲ. ಇವರೆಲ್ಲರೂ ಬಾಬರಿ ಮಸ್ಜಿದ್ ನಿರ್ಮಿಸುವುದಕ್ಕಿಂತ ಎಷ್ಟೋ ವರ್ಷಗಳ ಮೊದಲು ಜೀವಿಸಿದ್ದ ವ್ಯಕ್ತಿಗಳಾಗಿದ್ದಾರೆ. ಹಿಂದೂ ಧರ್ಮದ ಮಹೋನ್ನತ ಸ್ಥಾನದಲ್ಲಿ ಇದ್ದ ಪಂಡಿತರಾಗಿದ್ದಾರೆ. ಆದರೆ ಅವರು ಎಲ್ಲಿಯೂ ಯಾವ ಧರ್ಮಗ್ರಂಥದಲ್ಲಿಯೂ ರಾಮ ಜನಿಸಿದ್ದು ಬಾಬರಿ ಇರುವ ನೆಲದಲ್ಲಿ ಎಂದು ಎಲ್ಲಿಯೂ ಬರೆದಿಟ್ಟಿಲ್ಲ. ಅದೂ ಅಲ್ಲದೆ ಬಾಬರಿ ಮಸ್ಜಿದ್ ನಿರ್ಮಿಸುವ ಸಮಯದಲ್ಲಿ ಆ ಊರಿನಲ್ಲಿ ಇದ್ದ ಹಿಂದೂ ಪಂಡಿತರುಗಳು, ನಾಯಕರುಗಳು ಇದು ರಾಮ ಜನ್ಮಭೂಮಿ ಎಂದು ಎಲ್ಲಿಯೂ ಹೇಳಿಲ್ಲ. ಆದರೆ ಬಾಬರಿ ಮಸ್ಜಿದನ್ನು ನಿರ್ಮಿಸಿ ನೂರಾರು ವರ್ಷಗಳು ಕಳೆದ ನಂತರ ಇತಿಹಾಸ ಏನೆಂದೇ ಅರಿಯದ ಕೆಲವು ಜನರು ಬಂದು ಇದು ರಾಮ ಜನ್ಮಭೂಮಿ ಎಂದು ಹೇಳಿದರು. ಇತಿಹಾಸಕಾರರು ಹೇಳಿದ್ದನ್ನು ಯಾರೂ ವಿಶ್ವಾಸವಿಡಲು ತಯಾರಾಗಲಿಲ್ಲ. ಆದರೆ ಇತಿಹಾಸವೇ ಗೊತ್ತಿಲ್ಲದ ಜನರು ಹೇಳಿದ ಸುಳ್ಳು ಕಥೆಗಳನ್ನು ನಂಬಿ ಬಾಬರಿ ಮಸ್ಜಿದನ್ನು ಕೆಡವಿದರು. ನಮ್ಮ ಕಾಲದಲ್ಲಿ ಬಾಬರಿ ನಮಗೆ ಸಿಗದಿದ್ದರೂ ಇನ್ಶಾ ಅಲ್ಲಾ ಇಮಾಮ್ ಮಹದಿಯವರ ಕಾಲದಲ್ಲಿಯಾದರೂ ಬಾಬರಿ ಮುಸ್ಲಿಮರ ಕೈವಶವಾಗಲಿದೆ ಎಂದು ಭಾವಿಸುತ್ತೇನೆ. ಹಿಂದೂ ಮುಸ್ಲಿಮರು ಸೌಹಾರ್ದತೆಯಿಂದ ಕೂಡಿ ಬಾಳುತ್ತಿದ್ದ ಈ ಭಾರತ ದೇಶದಲ್ಲಿ ಕೋಮು ವಿಷಬೀಜ ಬಿತ್ತಿದ್ದು ಬ್ರಿಟಿಷರಾಗಿದ್ದಾರೆ. ಇದು ಅರ್ಥವಾಗದ ಕೆಲವರು ಈಗಲೂ ಕೂಡ ಕೋಮು ವಿಷಬೀಜವನ್ನು ಮತ್ತೆ ಮತ್ತೆ ಇಲ್ಲಿ ಬಿತ್ತಿ ಜಗಳ ಶುರು ಮಾಡುತ್ತಿದ್ದಾರೆ. ಸಾವಿರ ಸಾವಿರ ಮಸೀದಿಗಳನ್ನು ನೀವು ಕೆಡವಿದರೂ ಒಂದೇ ಒಂದು ಮಂದಿರದ ಗೋಡೆಯನ್ನು ಕೆಡವಲು ಇಸ್ಲಾಂ ನಮಗೆ ಅನುಮತಿ ಕೊಡುವುದಿಲ್ಲ. ಇದಾಗಿದೆ ಇಸ್ಲಾಮಿನ ಸುಂದರವಾದ ಆಶಯ. December 6 ಈ ದಿನವನ್ನು ನಾವು ಒಮ್ಮೆಯೂ ಮರೆಯಲ್ಲ. ಖಂಡಿತವಾಗಿಯೂ ನಮ್ಮ ಮುಂದಿನ ಪೀಳಿಗೆಗೆ ಈ ಚರಿತ್ರೆಯನ್ನು ನಾವು ತಿಳಿಸಿಕೊಟ್ಟೇ ಕೊಡುವೆವು. ಬಾಬರ್ ಅದು ಮುಸ್ಲಿಮರ ಸ್ವತ್ತಾಗಿದೆ.